ಮನ್ವಂತರ ಟಿ ವಿ ವೀಕ್ಷಕರಿಗೆ ನಮಸ್ಕಾರ. ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಎಕ್ಕುಂಜಿ ಮತ್ತು ಮೊಳಕಾಲ್ಮೂರು ನಡುವೆ ಶಾಸಕರಾದ ಎನ್ ಟಿ ಶ್ರೀನಿವಾಸ್ ಅವರು ರಸ್ತೆ ಅಭಿವೃದ್ಧಿಗಾಗಿ ಗುದ್ದಲಿ ಪೂಜೆ ನೆರವೇರಿಸಿದ್ರು ವೀಕ್ಷಕರೇ.
ಹಳ್ಳಿ ಯಾರು ಕೊಡ್ತಿದ್ದಾರೆ?
ಬನ್ನಿ, ಈಗ ನಾನು ನಿಮ್ಮನ್ನ ಈ ಕಾರ್ಯಕ್ರಮಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಅಣ್ಣ ನಮಸ್ಕಾರ. ಸ್ವಲ್ಪ ಹಿಂದೆ ಬಾ. ಹ್ಞೂ ಸರ್, ಹಾಕ್ರಿ ಸರ್.
ಅಲ್ಲಿ ಇಟ್ಕೊಂಡಿವಲ್ಲಪ್ಪ, ಇಟ್ಕೊಂಡು ಅವತ್ತು ಹೋಗಿದ್ವಲ್ಲ, ಅವತ್ತು ಇದನ್ನ ಪೂಜೆಗೆ ಹೋದಾಗ ಇವ್ರಿಗೆ ಬರ್ತದೆ, ಮಲ್ಲಿಕಾರ್ಜುನ ಅವ್ರಿಗೆ ಇಟ್ಕೊಂಡಾರೆ, ಅವರೇ ಬರ್ದಾರೆ, ತುಂಬಾ ಅವಶ್ಯಕತೆ ಅಂತೇಳಿ ಇದು ಇಟ್ಕೊಂಡು.
ನೀವು ಕೈ ಬಿಡ್ರಣ್ಣ, ನೀವು ಕೈ ಬಿಡ್ರಿ ಸರ್. ಹಾಕಿ.
ಸರ್, ಇದು ರೀಸರ್ಫೇಸಿಂಗ್ ಅಷ್ಟೇ ಈಗ ಕೈಗೊಳ್ತೀವಿ. ಸೊ ಈ ಒಂದು ಭಾಳ ದಿವಸದಿಂದ ಇದು ನೆನೆಗುದಿಗೆ ಬಿದ್ದಿತ್ತು, ಅರ್ಧಂಬರ್ಧ ಆಗಿತ್ತು, ಇಲ್ಲೆಲ್ಲ ಭಾಳ ಅವಶ್ಯಕತೆ ಇತ್ತು ರಸ್ತೆ. ಸೊ ಈ ಒಂದು ಒಂದು ಕಾಮಗಾರಿಗೆ ನಮ್ಮ ಮನೆಗೆ ಹೋಗೊಟ್ಟು ಸುಮಾರು ಎಂಟು ಕೋಟಿ ಅನುದಾನ ಕೊಟ್ಟಿದ್ದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಮ್ಮ ತಾಲೂಕಿನ ಜನತೆ ಪರವಾಗಿ ಧನ್ಯವಾದಗಳು ಹೇಳಕ್ಕೆ ಬಯಸ್ತೀನಿ. ಐದು ಸಾವಿರ ಐದು ಸಾವಿರದ ಒಂದುನೂರು ಕೋಟಿ ಅನುದಾನದಲ್ಲಿ ಇದೇ ತಿಂಗಳು ಅದು ಇನ್ಸ್ಪೆಕ್ಷನ್ ಬಂದು ಅನುಮೋದನೆಗೆ ಆಗಲೇ ಸಿದ್ಧ ಆಗಿದೆ. ಅದರಲ್ಲಿ ಕೂಡ ಸುಮಾರು ಮೂವತ್ತೇಳರಿಂದ ಮೂವತ್ತೆಂಟು ಕಿಲೋಮೀಟ್ರ್ ನಮ್ಮ ತಾಲೂಕಿಗೆ ಬರ್ತದೆ ಪ್ರಗತಿ ಪಥ ಅಂತೇಳಿ. ಸೊ ಅದು ಕೂಡ ಈಗ ಶೀಘ್ರದಲ್ಲೇ ಅದು ಕೂಡ ಬರ್ತದೆ. ಮತ್ತು ಈಗ
ಹೇಳ್ದಂಗೆ ಮಾಡ್ರಿ.
ಸರ್, ಪದೈದಿರುವ ಜನ.
ಹಿಂದೆ ಬಾ.
ಸರಿ ಸರಿ
ಬಾ ಹನುಮಂತಣ್ಣ ಬಾ. ಇರ್ಲಿ ಬಿಡ್ರಿ, ಇರ್ಲಿ, ನಡೀತದೆ ತಗೋಣ.
ಬಾ ಕಾಣಪ್ಪ ನೀನು
ನೀನ್ ಹಿರಿಯ ತೀರಕಪ್ಪ.
ಅಂತ ಹೇಳ್ತಾರೆ. ಅದ್ರ ಮತ್ತೆ ಸ್ವಲ್ಪ ತಮ್ಮ ಸಹಕಾರ ಕೊಟ್ಟರೆ ಅದು ಈಗ ಈಗ ಹೊಸದ ಕಡೆ ಶಿಫ್ಟ್ ಮಾಡ್ಬೇಕಾ ಈಗ?
ಶಾಲೆ ಇಲ್ಲ, ಶಾಲೆಗೆ. ಅದು ಹೌದು ಸರ್, ಹೌದು.
ಓಕೆ,
ಅದು ಇವಾಗ ಆಲ್ರೆಡಿ ಎರಡು ಎಕರೆ
ಅಲ್ಲ, ಹೊಸ ಬಿಲ್ಡಿಂಗ್
ಅಲ್ಲ ಈಗ ಜಾಗ ಆರ್ಡರ್ ಆಗಿದೆ.
ಆಗಿದೆ ಆಗಿ ಆರ್ಡರ್ ಆಗಿದೆ ಸರ್, ಆಗಿದೆ ಆಗಿದೆ ಆಗಿದೆ.
ಓಕೆ, ಈಗ ಹೊಸ ಜಾಗದಲ್ಲಿ ನಿಮ್ಗೆ ಶಾಲೆ ಬೇಕು.
ನಮ್ಗೆ ಶಾಲಾ ಬಿಲ್ಡಿಂಗ್ ಮೈದಾನ ಇಲ್ಲ, ಏನು
ಓಕೆ, ಈಗ ಶಾಲೆ ಬೇಕಿದ್ರೆ ಇದೇ ವರ್ಷನೇ ಮಾಡ್ಕೊಡ್ತೀವಿ, ಶಾಲೆ ಮಾಡ್ಕೊಡ್ತೀವಿ.
ಮಾಡ್ಕೊಡ್ತೀವಿ.
ತಾವು ಒಂದು ಬೇಡಿಕೆ ಇಟ್ಟಿದ್ರಿ ಹೈಸ್ಕೂಲ್ದು, ಅರ್ಥ ಆಯ್ತಾ? ಹೈಸ್ಕೂಲ್ ಏನಾಗಿದೆ ಈಗ ಮೂರು ನಾವು ಕಲ್ಯಾಣ ಕರ್ನಾಟಕದಲ್ಲಿ ಜುಮ್ಮನಹಳ್ಳಿ ಮತ್ತು ನಮ್ಮ ಕಾತ್ರಿಕಟ್ಟಿ, ಅಜ್ಜಂಚನಹಳ್ಳಿ ಈಗಾಗಲೇ ಅನುಮೋದನೆ ಆಗಿ ನಾಳೆ ನಾಡಿದ್ದು ಆರ್ಡರ್ ಆಗ್ತವು.
ಏನಿಲ್ಲ, ಅಡ್ವಾನ್ಸ್
ಇನ್ನೂ ಹೊಸ ಮೂರು ಪ್ರಪೋಸಲ್ ಇದ್ದಾವೆ. ಇವಕ್ಕೆ ಏನಾಗಿದೆ ಅಂತಂದರೆ ಮಾನದಂಡಗಳಿದ್ದಾವೆ.
ಅರೆ ಕೊಲ್ ಬಿಡ, ಅರೆ ಕೊಲ್ ಬಿಡ.
ನೀನ್ ಬಾ, ಹಿಂದಕ್ಕೆ ಬಾ.
ಸ್ವಲ್ಪ ಇರಿ ಸರ್,
ಸ್ವಲ್ಪ ಹಿಂದಕ್ಕೆ ಸರ್, ಹೇಳ್ತೀನಿ.
ಮೊದಲು ಬಂದಿದ್ವಿ ನಾವು.
ಬಾ ಹಿಂದಕ್ಕೆ, ಹಿಂದಕ್ಕೆ.
ಸ್ವಲ್ಪ ಸ್ವಲ್ಪ.
ಹ್ಞೂ ಸರ್, ಹಾಕಿ ಹಾಕ್ರಿ.
ಓಕೆ ಓಕೆ ಸರ್, ಹಾಕಿ ಸರ್.
ಏ ಮೆಲ್ಲಕ್ಕ, ಸಾರಿ ಸಾರಿ ಬರೀತೈತೆ.
ದಸ ಯುಗಾದಿ ಹಬ್ಬದ ಶುಭಾಶಯಗಳು. ಇವತ್ತು ಸುಮಾರು ಇಪ್ಪತ್ತೆರಡು ಕೋಟಿ ವೆಚ್ಚದ ಅನುದಾನದಲ್ಲಿ ಇವತ್ತು ನಾವು ವಿವಿಧ ಅಭಿವೃದ್ಧಿ ಕಾರ್ಯಕ್ರಮ ಕಾಮಗಾರಿಗಳಿಗೆ ಭೂಮಿ ಪೂಜೆ ಮಾಡಿದ್ವಿ. ವಿಶೇಷವಾಗಿ ಈಗ ಇದು ಇವತ್ತೇನು ಈಗ ಶ್ರೀಕಂಠಾಪುರ ತಾಂಡದ ಹತ್ರ ಮತ್ತು ಶ್ರೀಕಂಠಾಪುರ ಮತ್ತು ನಮ್ಮ ಈ ದುರ್ಗಮ್ಮನಗುಡಿಯಿಂದ ಈ ರಸ್ತೆ ಅಭಿವೃದ್ಧಿ ಕಾಮಗಾರಿ ಇವತ್ತೇನು ಪೂಜೆ ಮಾಡಿದ್ವಿ. ಇದು ವಿಶೇಷವಾಗಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಿಗೆ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ವಿಶೇಷವಾದ ಧನ್ಯವಾದ ತಿಳಿಸೋಕ್ಕೆ ಇಷ್ಟಪಡ್ತೀವಿ. ಯಾಕೆಂತಂದರೆ ಈ ಕಲ್ಯಾಣ ಕರ್ನಾಟಕದ ಏನು ನಿಧಿ ಇದೆ, ಐದು ಸಾವಿರ ಕೋಟಿ ಅನುದಾನ ಇದೆ, ಅದರಲ್ಲಿ ನಮಗೇನು ಮೈಕ್ರೋ ಮತ್ತು ಮ್ಯಾಕ್ರೋ ಬಿಟ್ಟು ಸಿ ಎಮ್ ಡಿ ಕೆ ಅಂದರೆ ಸಿ ಎಮ್ ಮಾನ್ಯ ಮುಖ್ಯಮಂತ್ರಿಗಳ ವಿವೇಚನಾ ನಿಧಿ ಅಂತ ಇರ್ತದೆ, ಸಿ ಎಮ್ ಡಿಸ್ಕ್ರಿಷನ್ ಕೋಟ ಅಂತೇಳಿ. ಅದರಲ್ಲಿ ಇವತ್ತು ವಿಶೇಷವಾಗಿ ಸುಮಾರು ಎಂಟು ಕೋಟಿ ಮಾನ್ಯ ಮುಖ್ಯಮಂತ್ರಿಗಳು ನಮ್ಮ ತಾಲೂಕಿಗೆ ಕೊಟ್ಟಿದ್ದಾರೆ. ಅದರಲ್ಲಿ ಈಗ ಈಗ ನಮ್ಮದು ಮೇಜರು ಸ್ಟೇಟ್ ಹೈವೇ ಅಂತಂದರೆ ನಮ್ಮದು ಯಕ್ಕುಂಬೆ ಮೊಳಕಾಲ್ಮೂರು, ನಮ್ಮ ಕೊಟ್ಟೂರಿಂದ ಕೂಡ್ಲಿಗಿ ಗುಳೇಕೋಟೆ ಮೊಳಕಾಲ್ಮೂರು ರಸ್ತೆ. ಸೊ ಇದು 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 ಅತಿ ಹೆಚ್ಚು ಇದೇ ನಮ್ಮ ತಾಲೂಕಿನ ದೊಡ್ಡ ರಾಜ್ಯ ಹೆದ್ದಾರಿ ಇರೋದ್ರಿಂದ ಇದು ಮತ್ತು ಸ್ವಲ್ಪ ಅಗಲೀಕರಣ ಆಗಿ ಅಭಿವೃದ್ಧಿ ಆಗಬೇಕು, ಒಳ್ಳೆ ರೀತಿಯಲ್ಲಿ ಆಕ್ಸಿಡೆಂಟ್ಸ್ ತಪ್ಪಿಸ್ಬೇಕು ಇದೊಂದೇ ಅಂತೇಳ್ಬಿಟ್ಟು ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿದಾಗ ತುಂಬ ಸಂತೋಷವಾಗಿ ಸುಮಾರು ಎಂಟು ಕೋಟಿ ಅನುದಾನ ಈ ರಸ್ತೆ ಅಭಿವೃದ್ಧಿಗೆ ಕೊಟ್ಟಿದ್ದಾರೆ. ಸೊ ಇಲ್ಲಿ ಸುಮಾರು ಒಂದು ಮೂರುವರೆ ಕಿಲೋಮೀಟ್ರ್ ಇಲ್ಲಿ ತಗೊಳ್ತಾ ಇದ್ದೀವಿ ನಮ್ಮ ಕೆರೆಯಿಂದ ಈ ಕಡೆ ಇಲ್ಲಿವರೆಗೂ. ಮತ್ತು ಅಲ್ಲಿ ಗಜಾಪುರದ ಹತ್ರ ಕೊಟ್ಟೂರು ಕೂಡ್ಲಿಗಿ ರಸ್ತೆಯಲ್ಲಿ ಒಂದು ಕಿಲೋಮೀಟ್ರು ಅಲ್ಲಿ ಕೂಡ ರಸ್ತೆ ಅಭಿವೃದ್ಧಿ. ಮತ್ತು ಇದರಲ್ಲಿ ಸುಮಾರು ಒಂಬತ್ತು ಕಿಲೋಮೀಟರ್ ಏಳು ಮೀಟರ್ ಟೋಟಲ್ ರಸ್ತೆ ಅಗಲೀಕರಣ ಪ್ಲಸ್ ಡಾಂಬರೀಕರಣ ಅಭಿವೃದ್ಧಿ ಕಾಮಗಾರಿ ಆಗ್ತದೆ.
ಏಳು ಮೀಟರ್ ಟೋಟಲ್ ಒಂಬತ್ತು.
ಹಂತ ಹಂತವಾಗಿ ಈ ರಸ್ತೆ ಏನಿದೆ ಎಲ್ಲ ಸಂಪೂರ್ಣವಾಗಿ ಅಭಿವೃದ್ಧಿ ಕಾಮ ಮಾಡಿ ಒಳ್ಳೆ ಎಲ್ಲ ಕಡೆನೂ ಗ್ರಾಮೀಣ ರಸ್ತೆಗಳು ಮತ್ತು ರಾಜ್ಯ ಹೆದ್ದಾರಿಗಳಾಗಿರ್ಬೋದು, ಜಿಲ್ಲಾ ರಸ್ತೆಗಳಾಗಿರ್ಬೋದು, ಎಲ್ಲ ಕಡೆನೂ ನಾವು ಡೆವಲಪ್ಮೆಂಟ್ ತಗೊಂಡು ಒಳ್ಳೆ ರಸ್ತೆಗಳು ಮಾಡಿ ನಮ್ಮ ಒಂದು ಬಯಕೆ ಏನಿದೆ ಅಂತಂದ್ರೆ ಮಹತ್ವಾಕಾಂಕ್ಷಿ ಈ ನಮ್ಮ ಏನು ಯುವಕರು ಎಲ್ಲ ಈ ರಸ್ತೆ ಅಪಘಾತಗಳಲ್ಲಿ ಭಾಳ ಜನ ಜೀವ ಕಳ್ಕೊಳ್ಳೋದು ನೋಡಿ ನಮ್ಗೆ ಭಾಳ ಖೇದ ಆಗ್ತದೆ. ಅದಕ್ಕೆ ಒಂದು ನಾವು ಒಂದು ಶಾಸಕನಾಗಿ ಮೊದಲನೇ ದಿವಸನೇ ನಾನು ಏನೋ ಒಂದು ವೈಜ್ಞಾನಿಕ ರಸ್ತೆ ಉಬ್ಬುಗಳು ಬೇಕು ಅಂತ ಹೇಳ್ಬಿಟ್ಟು ಬೇಡ್ಕೊಂಡಾಗ ಈಗ ಅದಕ್ಕೆ ಒಂದು ಕೋಟಿ ಅನುದಾನನೂ ಮಾನ್ಯ ಸತೀಶ್ ಜಾರಕಿಹೊಳಿ ಸಾಹೇಬರು ಕೊಟ್ಟು ಅದು ಟೆಂಡರ್ ಆಗಿ ಟೆಂಡರ್ ಕೂಡ ಓಪನ್ ಆಗಿದೆ. ಮುಂದಿನ ವಾರ ನಮ್ಮ ಕೆರೆಕಾಲರಟ್ಟಿಲ್ಲೇ ಆ ಹುಡುಗಿ ಏನೋ ಒಂದು ಮಗು ತೀರ್ಕೊಂಡಿತ್ತಲ್ಲಿ ಅವ್ರ ಸಹಾಯಾರ್ಥ ಇವತ್ತು ಅಲ್ಲೇ ಮುಂದಿನ ವಾರದಲ್ಲಿ ವೈಜ್ಞಾನಿಕ ರಸ್ತೆ ಉಬ್ಬುಗಳು ಮಾಡಿಸಿ ಸುಮಾರು ಇನ್ನೂರು ಸ್ಟೇಟ್ ಹೈವೇಲಿ ಮತ್ತು ಜಿಲ್ಲಾ ಹೆದ್ದಾರಿಗಳಲ್ಲಿ ಸುಮಾರು ಇನ್ನೂರು ರಸ್ತೆ ಉಬ್ಬುಗಳು, ವೈಜ್ಞಾನಿಕ ರಸ್ತೆ ಉಬ್ಬುಗಳು, ಇದು ರಾಜ್ಯದಲ್ಲೇ ಮೊದಲು ಈ ರೀತಿ ಒಂದು ವೈಜ್ಞಾನಿಕ ರಸ್ತೆ ಉಬ್ಬುಗಳು ಸ್ಟೇಟ್ ಹೈವೇಲಿ ಮತ್ತು ಡಿಸ್ಟಿಕ್ ರೋಡ್ಸಲ್ಲಿ ಮಾಡೋಂಥದ್ದು. ಆ ಒಂದು ಕಾರ್ಯಕ್ಕೆ ಮುಂದಿನ ವಾರ ಕೂಡ ಚಾಲನೆ ಕೊಡ್ತಾ ಇದ್ದೀವಿ. ಮತ್ತು ಇನ್ನು ವಿಶೇಷವಾಗಿ ಇನ್ನು ಬೇಕಾದಷ್ಟು ಮುಂದಿನ ವಾರ ಕೂಡ ಭೂಮಿ ಪೂಜೆಗಳಿದ್ದಾವೆ, ಅದಕ್ಕೋಸ್ಕರ ಎಲ್ಲ ಮಾಡ್ತಾ ಇದ್ದೀವಿ. ಸೊ ಇಲ್ಲೆಲ್ಲ ಏನು ತೊಂದರೆ ಇಲ್ಲ ಸರ್.
ಪ್ರಗತಿ ಪಥದಲ್ಲಿ ಎರಡು ರೋಡ್ ತೊಗೊಂಡಿವಿ.
ಪಂಚಾಯತಿ ಎನ್ ಗುಡೇಕೋಟೆ ರೋಡಿಂದ N H fifty via Ammanakere sir.
ಹಾಂ, ಅದೇ ಈಗ ನಮ್ಮ ಅಲ್ಲಿ ಗುಡಕಟ್ಟೆ ಕ್ರಾಸಿಂದ ಅಮ್ಮನಕೆರೆಯಿಂದ ಮರ್ಬ ಆ ರೋಡ್ ಒಂದು. ಆಮೇಲೆ ಹಾಂ ನಮ್ಮ ಈ ಅಡಿಸೂರಿನಲ್ಲಿ ಕ್ರಾಸಿಂದ ಬೊರನೆ ಬೊರಘಟ್ಟ, ಬೊರಘಟ್ಟದಿಂದ ಹೈವೇ ಅದು ಒಂದು ತಗೊಂಡಿದ್ದೀವಿ.
M D R to N H fifty via Boragatte Boragatta sir. N H fifty ಎರಡು ರೋಡ್ ತೊಗೊಂಡು ಪ್ರಪೋಸಲ್.
ಆಮೇಲೆ ದಿಬ್ದಳ್ಳಿ ಕ್ರಾಸಿಂದ ದಿಬ್ದಳ್ಳಿ ಅರೂದಿ ಅದು ಒಂದು ತಗೊಂಡಿದ್ದೀವಿ. ಒಂದು ಏನು ಇವತ್ತು ನಾವು ಪೂಜೆ ಮಾಡ್ತಾ ಇದ್ದೀವಿ ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದಲ್ಲಿ. ಸುಮಾ ಏನು ಒಂದು ಏನು ಇದೊಂದು ನಮ್ಮ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ನಮ್ಮ ಗ್ರಾಮೀಣಾಭಿವೃದ್ಧಿ ಸಚಿವರಾದಂಥ ಪ್ರಿಯಾಂಕ ಖರ್ಗೆ ಅವರ ಮಹತ್ವಾಕಾಂಕ್ಷಿ ಯೋಜನೆಯಾದ ಈ ಕಲ್ಯಾಣ ಪಥ ಇತಿಹಾಸದಲ್ಲೇ ಮೊದಲ ಬಾರಿಗೆ ಈ ಒಂದು ಹೊಸ ಆ ಒಂದು ಯೋಜನೆ ಇದು ಕಲ್ಯಾಣ ಪಥ ಅಂತೇಳಿ ಸುಮಾರು ಸಾವಿರದ ಸಾವಿರ ಕೋಟಿ ಅನುದಾನದಲ್ಲಿ ಸಾವಿರದ ನೂರೈವತ್ತು ಕಿಲೋಮೀಟರು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ರಸ್ತೆಗಳ ಅಭಿವೃದ್ಧಿ ಕಾರ್ಯ. ಸೊ ಇದು ಈ P M G S Y ಯೋಜನೆಯಡಿ ಇದನ್ನು ನಿರ್ಮಾಣಗೊಳಿಸಿ ನಿರ್ಮಾಣಗಳು ನಿರ್ಮಾಣ ಮಾಡಲಾಗ್ತದೆ. ಇದರ ವೈಶಿಷ್ಟ್ಯ ಏನಪ್ಪ ಅಂತಂದರೆ ಇದು ಈಗ ಇದು ಎಲ್ಲ ರೆಡಿ ಗ್ರ್ಯಾಂಟ್ ಇದೆ. ಮತ್ತು ಇದು ಹೆಂಗಪ್ಪ ಅಂದರೆ ಈಗ ಮಾಡೋದಷ್ಟೇ ಅಲ್ಲ, ಐದು ವರ್ಷ ನಿರ್ವಹಣೆ ಕೂಡ ಇವ್ರದ್ದೇ ಇರ್ತದೆ. ಅದಾದಮೇಲೆ ಆರನೇ ವರ್ಷ ಇವ್ರು ಮತ್ತೆ ಮರು ಡಾಂಬರೀಕರಣ ಮಾಡಿ ಹಸ್ತಾಂತರ ಮಾಡಬೇಕಾಗ್ತದೆ. ಹೆಚ್ಚು ಕಡಿಮೆ ಹತ್ತು ವರ್ಷ ಈ ರಸ್ತೆ ಸುಸಜ್ಜಿತವಾಗಿ ರಸ್ತೆ ಇರ್ತದೆ ಅಂತೇಳಿ ಖಂಡಿತವಾಗಿ ಹೇಳ್ಬೋದು. ಈಗ ಇದು ಜಂಗಲ್ ಕಟ್ಟಿಂಗ್ ಆಗಿರ್ಬೋದು, ಗುಂಡಿಗಳಾಗಿರ್ಬೋದು, ಎಲ್ಲದು ನಿರ್ವಹಣೆ ಅವ್ರದ್ದೇ ಇರ್ತದೆ. ಅದಕ್ಕೋಸ್ಕರ ಇವೆಲ್ಲ ಇಯರ್ಲಿ ಎರಡು ಸರಿ ಮಾಡಬೇಕು.
ಇಯರ್ಲಿ ಎರಡು ಸರಿ ಮಾಡೋದು.
ಮತ್ತು ಇವೆಲ್ಲ ಸಣ್ಣ ಪುಟ್ಟ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಈ specialist P M G S Y ಕಾಂಟ್ರಾಕ್ಟರ್ಸೇ ಇರ್ತಾರೆ. ಸೊ ಅವರೇ ಇದನ್ನು ಗುತ್ತಿಗೆ ತಗೊಂಡಿರ್ತಾರೆ. ದೊಡ್ಡ ಮಟ್ಟದ್ದು ಇದು. ಸುಮಾರು ಈಗ ಇವತ್ತು ನಲ್ವತ್ತು ಕಿಲೋಮೀಟರ್ ಸರ್ ನಮ್ಗೆ ಬಂದಿರೋದು, ಮೂವತ್ತ್ನಾಲ್ಕು ಕಿಲೋಮೀಟರ್
ನಲವತ್ತು
ಕೂಡ್ಲಿಗಿ ತಾಲೂಕು,
ನಲ್ ನಲ್ಲ ಟೋಟಲ್ ನಮ್ಗೆ ಬಂದಿರೋದು ಮೂವತ್ತೈದು ಕಿಲೋಮೀಟ್ರು ನಮ್ಮ ತಾಲೂಕಿಗೆ ಬಂದಿದೆ.
ಮೂವತ್ತೈದು ಸರ್. ಮೂವತ್ನಾಲ್ಕು.
ಸುಮಾರು ಕೂಡ್ಲಿಗಿ ತಾಲೂಕಿಗೆ ಸುಮಾರು ಮೂವತ್ತ್ನಾಲ್ಕು ಕೋಟಿ ಪ್ಯಾಕೇಜ್ ಅದು, ಮೂವತ್ತ್ನಾಲ್ಕು ಕೋಟಿ ಅದು.
ಕೂಡ್ಲಿಗಿ ತಾಲೂಕು.
ಸೊ ಎರಡು ಫೇಸಲ್ಲಿ ಅದು. ಈಗ ಎಲ್ಲ ಹಂತದ್ದು ಇವತ್ತು ಕೊನೆ ಪೂಜೆ ಇದು. ಸೊ ಎಲ್ಲ ಕಡೆನೂ ಈಗ ಕೆಲಸ ಕಾರ್ಯಗಳು ಸುಸೂತ್ರವಾಗಿ ನಡೀತಾ ಇದ್ದಾವೆ. ಇದರಲ್ಲಿ ವಿಶೇಷ ಏನಪ್ಪ ಅಂತಂದರೆ ಸ್ವತಂತ್ರ ಬಂದು ಸುಮಾರು ರಸ್ತೆ, ಗ್ರಾಮೀಣ ರಸ್ತೆಗಳು ಸಂಪರ್ಕ ಕೊರತೆ ಇರೋಂಥ ರಸ್ತೆಗಳನ್ನ ನಾವು ಇವತ್ತು ಅಭಿವೃದ್ಧಿಗೆ ತಗೊಂಡಿದ್ದೀವಿ. ಯಾವುದು ಇವತ್ತು ನಾವೇನು ಪೂಜೆ ಮಾಡಿದ್ವಿ, ಹಾಲ್ಸಾಗರ, ರಾಯಪುರ, ವಯ ಬೊಮ್ಮಘಟ್ಟ ಆಗಿರ್ಬೋದು, ಆ ಕಡೆ ನಮ್ಮ ಮಂಗನಹಳ್ಳಿ, ಕಾಳಾಪುರ, ಚಿನ್ನನಹಳ್ಳಿ, ಚಿನ್ನ ಚಿನ್ನನಹಳ್ಳಿ ಕಾಳಾಪುರ ಆಗಿರ್ಬೋದು, ಮತ್ತು ಈಗ ಈಗೇನು ನಾವು ಬಂದ್ವಲ್ಲ ಉರುಡಹಳ್ಳಿ ಇದ್ರದ್ದಾಗಿರ್ಬೋದು,
ಚಿನ್ನನಹಳ್ಳಿ ಕಾಳಾಪುರ ಸರ್.
ಶ್ರೀಕಂಠಪ್ಪ.
ಕಸಾಪುರ ಆಗಿರ್ಬೋದು, ಇವೆಲ್ಲ ರಸ್ತೆಗಳು ಸುಮಾರು ವರ್ಷಗಳಿಂದ ನೆನೆಗುದಿಗೆ ಬಿದ್ದಂಥ ರಸ್ತೆಗಳು ಇವತ್ತು ನಮ್ಮ ಈ ಕಲ್ಯಾಣ ಕರ್ನಾಟಕದ ಈ ಕಲ್ಯಾಣ ಪಥ ಯೋಜನೆ ಅಡಿ ಸುಮಾರು ಮೂವತ್ತ್ನಾಲ್ಕು ಕಿಲೋಮೀಟರ್ ಆಗಿದೆ. ಮತ್ತು ಇನ್ನು ಮುಂದಿನ ತಿಂಗಳಲ್ಲಿ, ಈ ತಿಂಗಳು ಏಪ್ರಿಲ್ ಇಪ್ಪತ್ತೊಂದು ಇಪ್ಪತ್ತೆರಡಕ್ಕೆ A D B Asian Development Bank ಸಹಯೋಗದೊಂದಿಗೆ ರಾಜ್ಯ ಸರ್ಕಾರ ಮತ್ತು ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ಸಹಯೋಗದೊಂದಿಗೆ ಸುಮಾರು ಐದು ಸಾವಿರದ ತೊಂಬತ್ತೊಂದು ಕಿಲೋಮೀಟರ್.
ಐದು ಸಾವಿರ ಇಲ್ಲ ಏಳು.